ಚಾನಲ್ ಅಲ್ಲಿ ತಿಳಿಸುವ ಮಾಹಿತಿಗಳು ನನಗೆ ತಿಳಿದ ಹಾಗೆ ನಾನು ಕಲೆಕ್ಟ್ ಮಾಡಿರೋದು. ಹಾಗೆ ಯಾರಿಗೆ ಆಗಲಿ, ಯಾವುದಕ್ಕೆ ಆಗಲಿ, ಯಾವುದೇ ಪಕ್ಷಕ್ಕೆ ಅಥವಾ ಯಾವುದೇ ಪಂಗಡಕ್ಕಾಗಲಿ, ಯಾರಿಗೆ ಆಗಲಿ ಸಂಬಂಧ ಇಲ್ಲ. ಒಂದು ನಾಲೆಜ್, ಒಂದು ಬೇಸಿಕ್ ಇನ್ಫಾರ್ಮೇಶನ್, ಪತ್ರಗಳಲ್ಲಿ ತೊಂದರೆ ಆಗಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ವಿಡಿಯೋಗಳು ಮಾಡ್ತಾ ಇರೋದು, ಅವೇರ್ನೆಸ್ ತಿಳಿಸ್ತಾ ಇರೋದು.
ಪ್ರಾಪರ್ಟಿಗಳ ಬಗ್ಗೆ ಹಾಗೂ ಡಾಕ್ಯುಮೆಂಟೇಶನ್ಗಳ ಬಗ್ಗೆ ನನಗೆ ಎಲ್ಲ ಥರದ ಗೊತ್ತು ಅಂತ ನಾನು ವಿಡಿಯೋ ಮಾಡ್ತಾ ಇಲ್ಲ. ನನಗೆ ಗೊತ್ತಿರೋದನ್ನ ವಿಡಿಯೋ ಮಾಡ್ತಾ ಇರೋದು. ತುಂಬ ಜನ ಕೇಳೋರು ಏನಪ್ಪಾ ಅಂದರೆ, sir B D A site ತಗೊಳ್ಳೋದಾ, ಬಿ ಡಿ ಎ ಅನುಮೋದನೆ ಆಗಿರೋ ಸೈಟ್ ತಗೊಳ್ಳೋದಾ, ರೇರಾ ಅಪ್ರೂವ್ ತಗೊಳ್ಳೋದಾ, ಇಲ್ಲ ಡಿ ಸಿ ಕನ್ವರ್ಷನ್ ಆಗಿರೋದು ತಗೊಳ್ಳೋದಾ, ಅಥವಾ ರೆವಿನ್ಯೂ ತಗೊಳ್ಳೋದಾ, ಅಥವಾ ಪಂಚಾಯತಿಯಿಂದ ಅಪ್ರೂವಲ್ ತಗೊಳ್ಳೋದಾ, ಯಾವ ಸೈಟ್ ತಗೊಳ್ಳೋದು ಸರ್, ಯಾವುದು ಲೇಔಟು ಚೆನ್ನಾಗಿದೆ, ಯಾವುದು ಲೀಗಲಿ ಡಾಕ್ಯುಮೆಂಟೇಶನ್ ಇದೆ, ಯಾವ ಲೇಔಟಲ್ಲಿ ಯಾವ್ಯಾವ ಥರದ ಕನ್ವರ್ಷನ್ ಹೇಗೆ ನಾವು ರೆಕಗ್ನೈಸ್ ಮಾಡ್ಕೊಬೇಕು ಅಂತ ತುಂಬ ಜನಕ್ಕೆ ಗೊತ್ತೇ ಇಲ್ಲ. ಸುಮ್ಮನೆ ರೆಫರ್ ಮೇಲೆ ಅಥವಾ ಆನ್ಲೈನ್ಗಳಲ್ಲಿ ನೋಡಿ ಮೇ ಬಿ ಜಾಗ ಇದು ಚೆನ್ನಾಗಿರ್ಬೋದು, ನಾವು ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮಗೆ ಈ ಅಮೌಂಟು ಡಬಲ್ ಆಗ್ಬೋದು, ಇಲ್ಲ ಒಂದು ಸ್ವಂತ ಮನೆ ಆಗ್ಬೋದು ಅಂತ ತುಂಬ ಜನ ನೆನ್ಸ್ಕೊಂಡು ಅಥವಾ ಅಂದ್ಕೊಂಡು ಪ್ರಾಪರ್ಟಿಗಳನ್ನ ತಗೊಳಕ್ ಹೋಗ್ತಾ ಇದ್ದೀರಾ, ತಗೊತಾ ಇದ್ದೀರಾ. ಸೊ ನನಗೆ ತಿಳಿದಿರಂಗೆ ಅವೇರ್ನೆಸ್ಸು ಪ್ರಾಪರ್ಟಿಗಳಲ್ಲಿ ಮೂಡಿಸ್ತಾ ಇದ್ದೀನಿ. ಈ ವರ್ಷ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಹಂಚ್ಕೊಂತೀನಿ. ಸೊ ರೆಗ್ಯುಲರ್ ಆಗಿ ನನ್ನ ಚಾನಲ್ನ ವ್ಯೂ ಮಾಡೋರಿಗೆ ಡಾಕ್ಯುಮೆಂಟ್ ನಾಲೆಜು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಸೊ ಮಿಸ್ ಮಾಡದೆ ಮಾಡುವ ವಿಡಿಯೋಗಳನ್ನ ಕೊನೆವರೆಗೂ ನೋಡಿ, ಅವೇರ್ನೆಸ್ ಮೂಡಿಸ್ಕೊಳ್ಳಿ. ಯಾವುದೋ ಡಾಕ್ಯುಮೆಂಟೇಷನಲ್ಲಿ ತಪ್ಪಿತ್ತು, ಮಾಹಿತಿಗಳಲ್ಲಿ ತಪ್ಪಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಸೊ ನನಗೆ ಎಲ್ಲ ಗೊತ್ತು ಅಂತ ನಾನು ನಿಮ್ಮ ಜೊತೆ ಹಂಚ್ಕೊತಾ ಇಲ್ಲ. ನಾನು ತಿಳ್ಕೊಂಡಿರೋದು ಹಾಗೂ ನಾನು ಕಲ್ತ್ಕೊಂಡಿರೋದು, ನಾನು ಅವೇರ್ನೆಸ್ ಮೂಡಿಸ್ತಾ ಇರೋದು. ಯಾಕಂದರೆ ಪ್ರಾಪರ್ಟಿಗಳಲ್ಲೇ ಈ ನಡುವೆ ಹಲವಾರು ಜನ ಮೋಸ ಆಗ್ತಾ ಇರೋದು. ಸೊ ಮೋಸ ಆಗೋದು ಬೇಡ. ರಾಜಕಾಲುವೆ, ಆ ಕಾಲುವೆ, ಈ ಕಾಲುವೆ, ಆಮೇಲೆ ಗೌರ್ಮೆಂಟ್ ಪ್ರಾಪರ್ಟಿಗಳು, ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಕೊಳ್ಳಿ. ಸೊ ಇವತ್ತಿನ ಕಂಟೆಂಟು, ಇವತ್ತಿನ ಮಾಹಿತಿ ಏನಪ್ಪಾ ಅಂದ್ರೆ, ಬಿ ಡಿ ಎ ಇಂದ ಅನುಮೋದನೆ ಮಾಡಿ ಒಂದು ಲೇಔಟ್ನ ಮಾಡಿ ಮಾರ್ತಾರೆ. ಸೊ ಈ ತರ ಏನಕ್ಕೆ ಮಾರ್ತಾರೆ, ಈ ತರ ಅನುಮೋದನೆ ಏನಕ್ಕೆ ತಗೊಂತಾರೆ? ಆದ್ರೆ ನಾವು B D A B D A site ತಗೊಬೋದಲ್ಲ, ಈ ತರ ಅನುಮೋದನೆ ಸೈಟ್ನ ನಾವ್ಯಾಕೆ ತಗೊಬೇಕು?
ಸೊ ಈ ರೀತಿ ಬಿ ಡಿ ಇಂದ ಅನುಮೋದನೆ ಮಾಡಿ ನಮಗೆಲ್ಲ ಮಾರ್ತಾರೆ. ಸೊ ಇದರ ಡಾಕ್ಯುಮೆಂಟೇಶನ್ ಏನು, ಏನಕ್ಕೆ ಈ ತರ ಬಿ ಡಿ ಇಂದ ಅನುಮೋದನೆ ಮಾಡಿ ಪ್ರಾಪರ್ಟಿಗಳನ್ನ ಮಾರ್ತಾರೆ, ಇದರಿಂದ ನಮಗೆ ಲಾಭ ಏನು, ಅವ್ರಿಗೇನು ಲಾಭ, ಸೊ ಅನ್ನೋದನ್ನೆಲ್ಲ ನನಗೆ ಗೊತ್ತಿರಂಗೆ ತಿಳಿಸ್ಕೊಡ್ತಾ ಇದೀನಿ. ಸೊ ನನಗೆ ಗೊತ್ತಿರಂಗೆ ಡಾಕ್ಯುಮೆಂಟ್ಗಳಲ್ಲಿ ಒಂದೊಂದೇ ಒಂದೊಂದೇ ಅವೇರ್ನೆಸ್ ತಿಳಿಸ್ತಾ ಇದೀನಿ ನಿಮ್ಗೆ. ಸೊ ನಿಮ್ಗೆ ಹೆಲ್ಪ್ಫುಲ್ ಆಗ್ಲಿ. ಆಮೇಲೆ ಈ ತರದ ಅನುಮೋದನೆ ಸೈಟ್ಗಳನ್ನ ಲಕ್ಷಾಂತರ ರೂಪಾಯಿಗಳು ಕೊಟ್ಟು ನೀವು ತಗೊಂತೀರಾ. ಸೊ ತಗೊಂಡಾಗ ನಿಮಗೆ ನಾಳೆ ದಿನ ಮಾರುವಾಗ ಯಾವುದೇ ತರದ ಸಮಸ್ಯೆಗಳು ಬರಬಾರ್ದು. ಹಾಗೆ ಸೊ ಈ ತರ ಲೇಔಟ್ಗಳು ಅವ್ರು ಏನಕ್ಕೆ ಮಾಡ್ತಾರೆ, ಏನೇನು ಡಾಕ್ಯುಮೆಂಟೇಶನ್ ಗಳಲ್ಲಿ ತೊಂದರೆಗಳು ಬರುತ್ತೆ ಅನ್ನೋದನ್ನೆಲ್ಲ ಇವತ್ತು ತಿಳಿಸ್ಕೊಡ್ತಾ ಇದೀನಿ. ಅದ ಬಿ ಡಿ ಇಂದ ಅನುಮೋದನೆ ಮಾಡಿರುವ ಲೇಔಟ್ಗಳಲ್ಲಿ ಬಿ ಡಿ ಇಂದ ಸೊ ಅನುಮೋದನೆ ಮಾಡ್ಕೊಂಡಿರೋರಿಗೆ ಏನೇನು ಫೆಸಿಲಿಟಿಗಳು ಸಿಗುತ್ತೆ ಅಂದಾಗ, ಬಿ ಡಿ ಇಂದ ಲೇಔಟ್ ಪ್ಲಾನ್ ಸ್ಟ್ರಕ್ಚರ್ ಸಿಗುತ್ತೆ, ಹಾಗೆ ಬಿ ಡಿ ಇಂದ ಇಂಡಿವಿಜುವಲ್ ಸೈಟ್ಗಳಿಗೆ ಖಾತಾ ಸಿಗುತ್ತೆ, ಹಾಗೆ ಬಿ ಡಿ ಇಂದ ಟ್ಯಾಕ್ಸ್ ಕಟ್ಟಕ್ಕೆ ಅರ್ಹತೆ ಸಿಗುತ್ತೆ. ಸೊ ಹೇಗೆ ನೀವು ಬಿ ಡಿ ಇಂದ ಒಂದು ಪ್ರಾಪರ್ಟಿ ತಗೊಂಡಿರೋ, ಏನೇನೋ ದಾಖಲಾತಿಗಳು ಅವ್ರು ಕೊಡ್ತಾರೋ ಅದೇ ತರಾನೇ ಕೊಡ್ತಾರೆ. ಆದರೆ ಬಿ ಡಿ ಇಂದ ನಿಮ್ಗೆ ಯಾವುದೇ ತರಹದ ಮುಂಗಡ ಕರಾರು ಪತ್ರ ಆಗ್ಲಿ ಅಥವಾ ಕ್ರಯ ಪತ್ರ ಆಗ್ಲಿ ಬಿ ಡಿ ಇಂದ ಮಾಡ್ಕೊಡಲ್ಲ. ಸೊ ಬಿ ಡಿ ಇಂದ ಏನೇನ್ ಬರುತ್ತೆ ಅಂತ ತಿಳಿಸ್ಕೊಟ್ಟಿದೀನಿ, ಏನೇನು ಬರಲ್ಲ ಅಂತಾನು ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಇವಾಗ ಡಾಕ್ಯುಮೆಂಟೇಶನ್ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟೆ. ಈಗ ಲ್ಯಾಂಡ್ ಡಾಕ್ಯುಮೆಂಟ್ ಗಳಲ್ಲಿ ಏನಪ್ಪಾ ಸಮಸ್ಯೆಗಳು, ಏನಪ್ಪಾ ಅದರಲ್ಲಿ ಚೇಂಜಸ್ ಗಳು ಮಾಡಿರಲ್ಲ ಅಂದ್ರೆ, ಸೊ ಆರ್ ಟಿ ಸಿಲಿ ಯಾವುದೇ ತರದ ಬಿ ಡಿ ಎದು ರಿಫ್ಲೆಕ್ಷನ್ ಆಗಲ್ಲ. ಯಾರು ಲೇಔಟ್ ಫಾರ್ಮೇಶನ್ ಮಾಡಿದ್ರಲ್ಲ ಆ ಕಂಪ್ನಿಯವರಾಗ್ಲಿ ಅಥವಾ ಅನುಮೋದನೆಗೆ ಹಾಕಿರುವ ಅಪ್ಲಿಕೇಶನ್ ಹಾಕಿರೋರಾಗ್ಲಿ ಅವರ ಹೆಸರು ಅಲ್ಲಿ ರಿಫ್ಲೆಕ್ಟ್ ಆಗಲ್ಲ.
ಯಾರು ಜಮೀನ್ದಾರು, ಯಾರು ಸ್ವತ್ತಿನ ಮಾಲೀಕರು ಅಂದ್ರೆ ಜಮೀನಿನ ಮಾಲೀಕರು ಇರ್ತಾರಲ್ಲ ಅವ್ರ ಹೆಸರು ರಿಫ್ಲೆಕ್ಟ್ ಆಗಿರುತ್ತೆ. ಆದರೆ ಡಿ ಸಿ ಕನ್ವರ್ಷನ್ ಆಗಿರುತ್ತೆ. ನಿಮಗೆ ಬಿ ಬಿ ಡಿ ಇಂದ ಅನುಮೋದನೆ ಆಗಿರುವ ಪತ್ರಗಳನ್ನು ನೀವು ರಿಜಿಸ್ಟರ್ ಮಾಡ್ಕೊಳ್ಳುವಾಗ ಯಾವತ್ತೇ ಆಗ್ಲಿ ನಿಮ್ಮ ಜಮೀನಿನ ಓನರಿನ ಮೂಲಕ ನಿಮಗೆ ಸೇಲ್ ಡೀಡ್ ಆಗೋದಿಲ್ಲ. ಅಂದ್ರೆ ನಿಮಗೆ ಇಂಡಿವಿಜುವಲ್ ಸೈಟ್ಗಳಿಗೆ ಕ್ರಯಪತ್ರ ಆಗಬೇಕು ಅಂದಾಗ ಜಮೀನಿನ ಮಾಲೀಕರಿಂದ ಯಾವುದೇ ತರಹದ ಕನ್ಸೆಂಟಿಂಗ್ ವಿಟ್ನೆಸ್ ಸಿಗ್ನೇಚರ್ ಆಗ್ಲಿ ಅಥವಾ ಜಮೀನಿನ ಮಾಲೀಕ ಮಾಲೀಕರ ಫೋಟೋ ಆಗ್ಲಿ ಭಾವಚಿತ್ರ ಆಗ್ಲಿ ಯಾವುದೇ ಆಗ್ಲಿ ನಿಮಗೆ ಬರಲ್ಲ. ಏನೇ ಇದ್ರು ಯಾರು ಲೇಔಟ್ ಫಾರ್ಮೇಶನ್ ಮಾಡಿದ್ರಲ್ಲ, ಡೆವಲಪರೋ ಬಿಲ್ಡರೋ, ಅವರು ಒಬ್ಬ ರೆಪ್ರೆಸೆಂಟೇಟಿವ್ ನ ಕಳಿಸ್ತಾರೆ, ಜಿ ಪಿ ಎ ರೆಪ್ರೆಸೆಂಟೇಟಿವ್ ನ ಕಳಿಸ್ತಾರೆ. ಅವರ ಮೂಲಕ ನಿಮಗೆ ಒಂದು ಕ್ರಯಪತ್ರ, ಒಂದು ಸೇಲ್ ಡೀಡ್ ಆಗದೆ ವಿನಃ ಯಾವುದೇ ತರಹದ ಜಮೀನ್ದಾರ್ಗಳಿಂದ ನಿಮಗೆ ಸೇಲ್ ಡೀಡ್ ಅಂತೂ ಮಾಡಿಕೊಡೋದಿಲ್ಲ. ಉದಾಹರಣೆಗೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾವು ಯಾವ ಯಾವ ತರಹದ ಪರ್ವ ಪವರ್ಗಳನ್ನ ತಗೊಬೇಕು ಜಮೀನ್ದಾರ್ಗಳಿಂದ ತಗೊಂಡಿದೀವಿ, ನಿಮಗೆ ಯಾವುದೇ ತರಹದ ಮುಂದಿನ ದಿನಗಳಲ್ಲಿ ಸಮಸ್ಯೆ ಬರಲ್ಲ ಅಂತ ಹೇಳ್ತಾರೆ. ಆದರೆ ನಿಮ್ಮ ಆರ್ ಟಿ ಸಿಲಿ ಆಗ್ಲಿ ಅಥವಾ ನಿಮ್ಮ ಕ್ರಯಪತ್ರದಾಗ್ಲಿ ನಿಮ್ಮ ಜಮೀನಿನ ಮಾಲೀಕರ ಸಿಗ್ನೇಚರ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಹಾಕ್ಸಲ್ಲ. ಹಾಕ್ಸ್ಕೊಂಡಿದ್ರಿ ಅಂದ್ರೆ ನಿಮ್ಮ site hundred percent legally safety ಅಂತ ನನಗೆ ಗೊತ್ತಿರಂಗೆ ತಿಳಿಸ್ತಾರೆ ನಿಮ್ಗೆ. ಬಿ ಡಿ ಇಂದ ಅನುಮೋದನೆ ಮಾಡಿರುವ ಸೈಟುಗಳಲ್ಲಿ ಸಮಸ್ಯೆಗಳು ಏನೇನ್ ಬರುತ್ತೆ ಅಂತ. ಸೊ ಎರಡನೇದು ಇವಾಗ ತಿಳ್ಕೊಳಕ್ ಹೋಗ್ಬೇಕಾದ್ರೆ ಏನಪ್ಪಾ ಅಂದ್ರೆ, ಲಕ್ಷಾಂತರ ರೂಪಾಯಿ ಕೊಟ್ಟು ಇನ್ವೆಸ್ಟ್ ಮಾಡಿರ್ತೀರಾ, ಗೊತ್ತಾಯ್ತಲ್ಲ, ಬಿ ಡಿ ಇಂದ ಅನುಮೋದನೆ ಆಗಿರುವ ಸೈಟುಗಳನ್ನು ತಗೊಂಡ್ರೆ ಏನೇನು ಲಾಭ ಇದೆ, ಏನೇನು ನಷ್ಟ ಇದೆ, ಏನೇನು ಸಮಸ್ಯೆ ಇದೆ, ಏನೇನು ನಿಮ್ಗೆ ಅರ್ಥ ಆಯ್ತು ಅನ್ನೋದನ್ನೆಲ್ಲ ನನಗೆ ಗೊತ್ತಿರಂಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ. ಪ್ರಾಪರ್ಟಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ನನಗೆ ಗೊತ್ತಿರಂಗೆ ಡಾಕ್ಯುಮೆಂಟೇಶನ್ ನಾಲೆಜು ತಿಳಿಸೋರು ತುಂಬಾ ವಿರಳ. ಯಾಕಂದ್ರೆ ನಮ್ಮ ಒಂದೊಂದು ರೂಪಾಯಿನೂ ಅತ್ಯಮೂಲ್ಯವಾದದ್ದು, ನಾವು ಕಷ್ಟ ಬಿದ್ದು ತಗೊಂಡಿರೋದು ನಮ್ಮ. ಸೊ ನನ್ಗೆ ಗೊತ್ತಿರಂಗೆ ಬಿ ಡಿ ಎ ಇಂದ ಅನುಮೋದನೆ ಮಾಡಿರುವ ಪ್ರಾಪರ್ಟಿಗಳ ಬಗ್ಗೆ ತುಂಬಾ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮಗೂ ಅರ್ಥ ಆಗ್ಬೋದು ಅನ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋಲಿ ಒಂದು ರೆವಿನ್ಯೂ ಸಹ ಪ್ರಾಪರ್ಟಿನೇ ಬೋಗಸ್ ಮಾಡಿದ್ದಾರೆ, ಅದರದ್ದು ಡಾಕ್ಯುಮೆಂಟ್ ವಿತ್ ಡಾಕ್ಯುಮೆಂಟೇಶನ್ ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ಯಾಕಂದ್ರೆ ರೆವಿನ್ಯೂ ಸೈಟ್ ನ ಕನ್ವರ್ಷನ್ ಮಾಡಿ ರೆವಿನ್ಯೂ ಸೈಟ್ ನ ಕನ್ವರ್ಷನ್ ಮಾಡಿ ಲೇಔಟ್ ಮಾಡಿ ಮಾರಿ ಎಂಟೈರ್ ಜಮೀನ್ನೇ ಇನ್ನೊಬ್ರಿಗೆ ಮಾರಿದ್ದಾರೆ ರೆವಿನ್ಯೂ ಸೈಟು ಅಂತ. ಸೊ ಕನ್ವರ್ಷನ್ ಯಾಕೆ ಮಾಡ್ಬೇಕಾಗಿತ್ತು, ರೆವಿನ್ಯೂ ಸೈಟ್ ಅಂತ ಯಾಕೆ ತೋರಿಸ್ಬೇಕಾಗಿತ್ತು, ಪಂಚಾಯತಿಲಿ ಖಾತಾ ಆಗಲ್ಲ ಅಂತ ಯಾಕೆ ಹೇಳ್ಬೇಕಾಗಿತ್ತು? ಇದೇ ತರದ ಹಲವಾರು ಸೈಟಿನ ಓನರ್ಗಳಿಗೆ ಇವತ್ತವರೆಗೂ ಆ ಸೈಟಿಗೆ ಪೊಸಿಷನ್ಗೂ ಹೋಗಕ್ಕಾಗ್ತಾ ಇಲ್ಲ, ಆ ಜಾಗನೂ ಅವ್ರಿಗೆ ಗೊತ್ತಿಲ್ದಿರಂಗೆ ಒಂದು ಲೇಔಟ್ ಆಗಿದೆ. ಸೊ ಈ ಹಿಂದೆನೆ ಆಲ್ರೆಡಿ ತಿಳಿಸಿದ್ದೆ, ಒಂದು ಲೇಔಟೇ ಮಿಸ್ ಆಗಿದೆ ಅಂತ. ಸೊ ಅದ್ರದ್ದು ಡಾಕ್ಯುಮೆಂಟೇಶನ್ಗಳೆಲ್ಲ ಸಿಕ್ಕಿದೆ. ನೆಕ್ಸ್ಟ್ ವಿಡಿಯೋಲಿ ಫುಲ್ ಆಗಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಪ್ರಾಪರ್ಟಿಗಳಲ್ಲಿ ನಾವು ಯಾವತ್ತೂ ಮೋಸ ಹೋಗ್ಬಾರ್ದು.